ಈ ಬಿಲ್ಲನ್ನು ನಾನು ಸ್ವಾಗತ ಮಾಡ್ತೇನೆ. ಮಹಾತ್ಮ ಗಾಂಧೀಜಿಯವರ ಹೆಸರಿಟ್ಟಿದ್ದು ತುಂಬ ಉತ್ತಮವಾದಂಥ ನಿರ್ಣಯ. ಸ್ವರಾಜ್ ಅಂತ ಹೇಳ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರಿಗೆ ನಾವು ಗೌರವ ಸಲ್ಲಿಸಿದಂತಾಗುತ್ತದೆ. ಸನ್ಮಾನ್ಯ ಸಿ.ಟಿ. ರವಿ ಅವರು ಹೇಳಿದ ಪ್ರಕಾರ ನಜೀರ್ ಸಾಬ್ ಅವರ ಹೆಸರಿಟ್ಟರು ಒಳ್ಳೆಯದಾಗಿತ್ತು. ಈಗಾಗಲೇ ಬಿಲ್ ರೂಪದಲ್ಲಿ ಬಂದಿರೋದ್ರಿಂದ ಮುಂದಿನ ಯಾವುದೇ ಒಂದು ಹಂತದಲ್ಲಿ ಆ ವಿಶ್ವವಿದ್ಯಾಲಯ ಅಡಿಯಲ್ಲಿ ಸಂಶೋಧನೆ ಅಥವಾ ಸಂಶೋಧನಾ ಕೇಂದ್ರ ಅಥವಾ PG centre ಏನೋ ಮಾಡಬೇಕಾದಾಗ ಆದರೂ ಅವ್ರ ಹೆಸರು ಪರಿಗಣನೆಗೆ ಮಾಡ್ಬೋದು ಅಂತ ಒಂದು ವಿಷಯ ಹೇಳ್ತಾ, ನಾನು ಆ ವಿಶ್ವವಿದ್ಯಾಲಯಕ್ಕೆ 2 ಸಾರಿ ಹೋಗಿದ್ದೇನೆ. ಅಲ್ಲಿ ಸಾಬರಮತಿಯ ರೂಪದಲ್ಲಿ ಒಂದು ರಿಪ್ಲಿಕಾ ಆಗಿ ಸಾಬರಮತಿ ಒಂದು ತುಂಬ ಉತ್ತಮವಾಗಿರ್ತಕ್ಕಂಥ ಕಟ್ಟಡ ಕಟ್ಟಿದ್ದಾರೆ. ಎಲ್ಲ ಸಾಬರಮತಿಯಲ್ಲಿ ಏನಿದೆ ಬಿಲ್ಡಿಂಗು ಮಹಾತ್ಮ ಗಾಂಧೀಜಿಯವರು ಇದ್ದದ್ದು ಅದನ್ನು ಅಲ್ಲಿ ಕಾಣ್ತೇವೆ ನಾವು. ಬಟ್ ಅಲ್ಲಿ ಒಂದು ದುರದೃಷ್ಟವಶಾತ್ ಅಂದರೆ ಇವತ್ತಿನವರೆಗೂ ಯಾವುದೇ ಪರ್ಮನೆಂಟ್ ಸ್ಟಾಫ್ ಇಲ್ಲ ಸರ್. ವೈಸ್ ಚಾನ್ಸಲರ್ ಒಬ್ಬರು ಬಿಟ್ಟರೆ ಉಳಿದವರೆಲ್ಲರೂ ಡೆಪ್ಯುಟೇಷನ್ ಮೇಲಿದ್ದಾರೆ. ತುಂಬ ಕಟ್ಟಡಗಳು ಬಂದಿದ್ದಾವೆ, ಸುಮಾರು 200-300 ಎಕರೆ ಜಮೀನು ಇರಬೇಕದು. ಹಾಗೆ ತಾವು ಸನ್ಮಾನ್ಯ ಮಂತ್ರಿಗಳು ಅದರದ ಪ್ರೋ ಚಾನ್ಸಲರ್ ಸಹ ಆಗಿರ್ತಾರೆ. ಹಾಗಾಗಿ ಪ್ರೋ ಚಾನ್ಸಲರ್ ಆಗಿರೋದ್ರಿಂದ ನೀವು ನಿಮ್ಮದು ಅಷ್ಟೇ ಹೆಚ್ಚಿನ ಒಂದು ಜವಾಬ್ದಾರಿ ಇರುತ್ತೆ. ನಿಮ್ಮ ಅಡಿಯಲ್ಲಿರ್ತಕ್ಕಂಥ ಒಂದು ವಿಶ್ವವಿದ್ಯಾಲಯ ಕೇವಲ ಡೆಪ್ಯುಟೇಷನ್ ಮೇಲೆ ಮತ್ತು ಅತಿಥಿ ಉಪನ್ಯಾಸಕರ ಮೇಲೆ ವಿಶ್ವವಿದ್ಯಾಲಯ ನಡೆಯೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದರೆ ಅದು ವಿಶೇಷವಾಗಿರ್ತಕ್ಕಂಥ ವಿಶ್ವವಿದ್ಯಾಲಯ, ಗ್ರಾಮೀಣ ಅಭಿವೃದ್ಧಿ ಸೂಕ್ತನೂ ಅಲ್ಲ. ಮತ್ತಲ್ಲಿ ಗದಗ ಅಂತಕ್ಕಂಥದ್ದು ಇನ್ನೂ ಹಿಂದುಳಿದ ಭಾಗನೇ. ಧಾರವಾಡ ಹುಬ್ಬಳ್ಳಿ ಪಕ್ಕದಲ್ಲಿದೆ ಅಂದಾಗ ನಾವು ಆ ಭಾಗಕ್ಕೆ ಹೋದಾಗ ಅದು ಹಿಂದುಳಿದ ಭಾಗದಲ್ಲಿರ್ತಕ್ಕಂಥ ಎಲ್ಲ ಲಕ್ಷಣಗಳು ನಾವಲ್ಲಿ ಕಾಣ್ತೇವೆ. ಆ ವಿಶ್ವವಿದ್ಯಾಲಯನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೇಕಾದರೆ, ಸಂಶೋಧನೆ ಕೈಗೊಳ್ಳಬೇಕಾದರೆ ಮತ್ತು ಪರಿಣಾಮಕಾರಿಯಾಗಿ ಇಲ್ಲಿ ಪಾಠಗಳನ್ನು ನಡಿಬೇಕಾದರೆ ಅಲ್ಲಿ ಕಾಯಂ ಅಲ್ಲಿ ಪ್ರಾಧ್ಯಾಪಕರುಗಳು ಬೇಕಾಗ್ತದೆ. ಆ ನಿಟ್ಟಿನಲ್ಲಿಯೂ ಸಹ ತಾವು ಹೆಚ್ಚಿನ ಒಂದು ಗಮನ ಹರಿಸ್ಬೇಕಂತ ಹೇಳ್ತಾ, ಸಾಧ್ಯವಾದರೆ ಅದರ ಒಂದು PG centre ತಾವು ಕಲಬುರಗಿಯ ಉಸ್ತುವಾರಿ ಸಚಿವರು ಸಹ ಇರೋದ್ರಿಂದ ಕಲಬುರಗಿಯಲ್ಲಿ ಒಂದು PG centre ತೆಗೆದರೆ ಒಂದು you can extend the activities also Kalaburagi ಅನ್ನೋದೊಂದು ನನ್ನ ಸಲಹೆ. ಧನ್ಯವಾದಗಳು.
ತಳವಾರ್ ಸಾಹೇಬರು ಮತ್ತು ಸಂಕನೂರ್ ಸಾಹೇಬರು ಹೇಳ್ದಂಗೆ ಇದು ಬರೇ ನೇಮ್ ಚೇಂಜಿಂಗ್ ಆಗಬಾರ್ದು, ಗೇಮ್ ಚೇಂಜಿಂಗ್ ಕೂಡ ಇರಬೇಕು ಅಂತ ತಮ್ಮ ಕಾಳಜಿ ಏನಿದೆ ಅದನ್ನು ನಾನು ಒಪ್ತೀನಿ ಅಧ್ಯಕ್ಷರೇ. ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ನಾವು ಬರೆದಿದ್ದೇವೆ ಇದನ್ನು ತುಂಬಲಿಕ್ಕೆ. ಅದ್ರ ಹೊರತುಪಡಿಸಿ ಅಲ್ಲಿ ನಾವು ಬರೇ ಸಾಧಾರಣವಾದಂಥ ಯೂನಿವರ್ಸಿಟಿ ನಡೆಸಬಾರ್ದು, ಇದನ್ನು ನಾವು ಉತ್ತಮವಾಗಿ ನಡೆಸಬೇಕು ಅಂತ ಕಾರಣದಿಂದನೇ ಇವತ್ತು IIIT Dharwad ಅವ್ರ ಜೊತೆ ನಾವು ಟೈಅಪ್ಪನ್ನು ನಾವು ಮಾಡ್ಕೊಂಡು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ತರಿಸಿದ್ದೀವಿ ಅಧ್ಯಕ್ಷರೇ, ಯಾವ ರೀತಿ ನಾವು ಸರ್ಕ್ಯುಲರ್ ಎಕಾನಮಿ ಲ್ಯಾಬ್ಸನ್ನು ನಾವು ಮಾಡ್ಬೋದಂತ. ಒಂದು ಅಡ್ವಾಂಟೇಜ್ ಏನು ಅಧ್ಯಕ್ಷರೇ, IT BT ಸಚಿವರು ನಾನೇ, RDPR ಸಚಿವರು ಸಚಿವನು ಕೂಡ ನಾನೇ ಇರೋದ್ರಿಂದ ಇವೆರಡೂ ಕೂಡ ಕನ್ವರ್ಜ್ ಮಾಡಿ ಯಾವ ರೀತಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೋದು ಮತ್ತು ಯಾವ ರೀತಿ ತಂತ್ರಜ್ಞಾನವನ್ನು ಬೆಳೆಸಿ ನಾವು ಸರ್ಕ್ಯುಲರ್ ಎಕನಾಮಿ ಲ್ಯಾಬ್ಸ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಬೇರೆ ಬೇರೆ ನಿಟ್ಟಿನಲ್ಲಿ ಒಂದು ಮಾಡ್ಬೋದು ಅಂದ್ಬಿಟ್ಟು ಕೂಡ ನಾವು ಇದಾಗಲೇ ಇವ್ಯಾಲ್ಯೂಯೇಟ್ ಮಾಡಿದ್ದೀವಿ. ಬಜೆಟಲ್ಲಿ ಘೋಷಣೆ ಕೂಡ ನಾವು ಮಾಡಿದ್ದೀವಿ ಮಾನ್ಯ ಸದಸ್ಯರೇ. ಅದ್ರ ಜೊತೆಗೆ ತಾವು ಕಲಬುರ್ಗಿ ಕೂಡ ಒಂದು ಇದ್ರದ್ದು ಒಂದು PG centre ಥರ ಮಾಡಿ ಅಂತ ಖಂಡಿತವಾಗೂ ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. ಬಟ್ ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇರೋದೇನಪ್ಪ ಅಂದರೆ, ಅದ್ರದ್ದು ಮಾದರಿನಲ್ಲೇ ನಾವು ಈಗಾಗಲೇ ರೂರಲ್ ಯೂನಿವರ್ಸಿಟಿ, IIIT Dharwad ಮತ್ತು ನಮ್ಮ ನಮೋಶಿ ಸಾಹೇಬ್ರು ಮಕ್ಕೊಂಡ್ಬಿಟ್ಟಾರ ಅವರೇ, ಮತ್ತು HKS ಇವ್ರ ಜೊತೆ ಟೈಅಪ್ ಮಾಡಿ ಒಂದು ಇನ್ಕ್ಯುಬೇಷನ್ ಮಾಡ್ತಾ ಇದೀವಿ ಸರ್. ಅದೇ ಹೇಳ್ತಾ ಇದ್ದೀವಿ ನಾವು. ಒಂದು ಅಗ್ರಿಟೆಕ್ ಆಕ್ಸಿಲರೇಟರ್ ಕಲಬುರ್ಗಿನಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ.
ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ನಾವು ಅದಕ್ಕೆ ನಮ್ಮ ಕಡೆಯಿಂದ ಏನಾಗುತ್ತೆ ನಾವು ಅದನ್ನು ಕಟ್ ಮಾಡ್ತೀವಿ ಸರ್.
ಸೊ ತಾವೇನು ಹೇಳ್ತಾ ಇದ್ದೀರಿ ಸರ್, ಅದನ್ನು ಆಗಲೇ ನಾವು ಜಾರಿಗೆ ತರಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ
ಮಾಡಿಕೊಂಡು ಮುಂದೆ ಅದನ್ನೇ ಇಂಡಿಪೆಂಡೆಂಟ್ campus ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ.
ಅದೇ we will see sir how it goes. ನಾವು ಫಸ್ಟು ಪ್ರಾಯೋಗಿಕ ಎಲ್ಲೋ ಪ್ರಾರಂಭ ಮಾಡಬೇಕು ಅಂದಾಗ ನಾವು ಅವರಿಗೆ ಸಂಪರ್ಕ ಮಾಡಿದಾಗ ಭಾಳ ವಿಶಾಲ ಹೃದಯದಿಂದ ಎಲ್ಲರೂ ಕೂಡ ಇಲ್ಲ ಕಲಬುರ್ಗಿಗೆ ಒಳ್ಳೇದಾಗುತ್ತೆ, ನಮ್ಮ ಭಾಗದ ಜನರಿಗೆ ಅನುಕೂಲ ಆಗುತ್ತೆ ಅಂತ
ರಿಕ್ರೂಟ್ಮೆಂಟನ್ನು ಸ್ವಲ್ಪ ರಿಕ್ರೂಟ್ಮೆಂಟನ್ನು ಸರ್, ಯಾಕಂದರೆ ತಾವು ಅತ್ಯಂತ ಸಮರ್ಥ ಮಂತ್ರಿಗಳಿದ್ದೀರಿ, ಸರ್ಕಾರದಲ್ಲಿ ತುಂಬ ಅಗ್ರೆಸಿವ್ ಆಗಿದ್ದೀರಿ ನೀವು. ಈ ಮನಸ್ಸು ಮಾಡಿದ್ರೆ ಅಲ್ಲಿ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಮಾಡೋದು ಬಹಳ ದೊಡ್ಡ ಕೆಲಸ ಅಲ್ಲ.
ಅದು ಹೇಳಿದ್ದೀನಲ್ಲ, ಆಗಲೇ ಹೇಳಿದ್ದೀನಿ ಅದ್ರ ಬಗ್ಗೆ.
FDದವ್ರು ನೀವು ಹೇಳಿದ್ರೆ FDದವ್ರು ಆಟೋಮೆಟಿಕ್ ಪರ್ಮಿಷನ್ ಕೊಟ್ಬಿಡ್ತಾರೆ.
ಏನಿದ್ರು ಕೂಡ ಒಂದು ಪ್ರಕ್ರಿಯೆ ಇರ್ತದೆ ಸಭಾಪತಿಗಳೇ, ಅದ್ರ ಪ್ರಕಾರ ನಾವು ಮಾಡ್ತೀವಿ. ಆ ಕಲಬುರಗಿ ಅಗ್ರಿಟೆಕ್ ಆಕ್ಸಿಲರೇಟರ್ ಕೂಡ ಮಾಡ್ತಾಯಿದ್ವಿ. ಮತ್ತು CT Ravi ಅವ್ರು ಹೇಳ್ದಂಗೆ ಅಬ್ದುಲ್ ನಜೀರ್ ಸಾಹೇಬ್ದ ಹೆಸರು ಮೇಲೆ ಯಾವುದಾದ್ರೂ ಒಂದು ಒಳ್ಳೆ ಉತ್ತಮವಾದಂಥ ಸಂಸ್ಥೆ ಹೆಸರು ಇರಬೇಕಂತ ಈಗಾಗಲೇ ನಮ್ಮ ಇದರಲ್ಲಿ ಒಂದು centre of excellence for water ಅಂತ ನಾವು ಘೋಷಣೆ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಎಲ್ಲರದು ಒಪ್ಪಿಗೆ ಇದ್ದರೆ ಅದಕ್ಕೂ ಅಬ್ದುಲ್ ನಜೀರ್ ಸಾಹೇಬ್ರ ಹೆಸರು ಇಡುವ ಅಂತ ನಾವು ಪರಿಶೀಲನೆ ಮಾಡ್ತೀವಿ ಅಧ್ಯಕ್ಷರೇ.